ವೀಕ್ಷಕರಿಗೆ ಎಲ್ಲರಿಗೂ Vehicles Dealer ಚಾನೆಲ್ಗೆ ಸ್ವಾಗತ. ನಿಮ್ಮ ಯಾವುದೇ ರೀತಿಯ ವಾಹನಗಳು ಮಾರಾಟಕ್ಕೆ ಇದ್ದಲ್ಲಿ ಯಾವುದೇ ಬ್ರೋಕರ್ ಇಲ್ಲದೆ ನಮ್ಮ ಚಾನೆಲ್ ಮೂಲಕ ಗ್ರಾಹಕರಿಗೆ ನೇರ ಮಾರಾಟ ಮಾಡಲು ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ಗೆ ನಿಮ್ಮ ವಾಹನದ ಫೋಟೋಸ್ ಮತ್ತು ಡೀಟೇಲ್ಸನ್ನು ವಾಟ್ಸಪ್ ಮಾಡಿ. ಸ್ಕ್ರೀನ್ ಮೇಲೆ ಕಾಣುತ್ತಿರುವ ನಂಬರ್ ನಮ್ಮ ಯೂಟ್ಯೂಬ್ ಚಾನೆಲ್ ನಂಬರ್ ಆಗಿದ್ದು, ನಿಮಗೆ ಈ ವಿಡಿಯೋದಲ್ಲಿ ಬರುವ ವಾಹನದ ಓನರ್ ನಂಬರ್ ಬೇಕು ಅಂದರೆ ವಿಡಿಯೋದ ಟೈಟಲ್ನಲ್ಲಿ ಅಂದರೆ ವಿಡಿಯೋದ ಕೆಳಗೆ ಕಾಣುತ್ತಿರುವ ನಂಬರಿಗೆ ಸಂಪರ್ಕಿಸಿ ಎಂದು ಹೇಳುತ್ತಾ, ಇನ್ನು ಈ ವಾಹನದ ಬಗ್ಗೆ ಓನರ್ ಏನು ಹೇಳಿದ್ದಾರೆ ಕೇಳಿಕೊಂಡು ಬರೋಣ ಬನ್ನಿ.
ಹಲೋ.
ಹಲೋ.
ಹಾಂ ಸರ್.
ಸರ್, Swift Dzire ಒಂದು ಗಾಡಿ ಕಳಿಸ್ಕೊಡಿದ್ರಲ್ಲ?
ಹಾಂ, ಹೌದು ಸರ್, ಹೌದು.
ಮಾಡಲ್ ಸರ್ ಗಾಡಿ?
ಸರ್, ಇದು 2015 ಸರ್, VDI.
15 ವಿಡಿಯೋನಾ?
ಹಾಂ ಸರ್.
ಡಾಕ್ಯುಮೆಂಟ್ಸ್ ರನ್ನಿಂಗ್ ಇದೆಯಾ ಗಾಡಿದು?
ಹ್ಞೂ ಸರ್, ರನ್ನಿಂಗಲ್ಲಿದೆ.
ಓನರ್ಶಿಪ್ ಎಷ್ಟೈತೆ ಗಾಡಿ?
ಇದು ಸೆಕೆಂಡ್ ಓನರ್ ಸರ್ ಇದು.
Second owner.
ಹಾಂ.
ಲೋನ್ ಐತಾನ ಗಾಡಿ ಮೇಲೆ?
ಇಲ್ಲ ಸರ್, ಲೋನ್ ಇಲ್ಲ, ಫುಲ್ ಕ್ಯಾಶಲ್ಲಿದೆ.
ಕ್ಯಾಶಲ್ಲಿ ಐತೆ.
ಹ್ಞೂ.
ರನ್ನಿಂಗ್ ಎಷ್ಟಾಗಿದೆ ಗಾಡಿ?
ಸರ್, ರನ್ನಿಂಗ್ 1.75 ಆಗಿದೆ.
1.75.
ಹ್ಞೂ.
ಇಂಜಿನ್ ಕಂಡೀಷನ್ ಅಣ್ಣ?
ಸರ್, ಜೆನ್ಯೂನ್ ಆಗಿದೆ ಸರ್, ಒರಿಜಿನಲ್ ವೆಹಿಕಲ್ಲು.
ಒರಿಜಿನಲ್.
ಹ್ಞೂ.
ಟೈರ್ ಕಂಡೀಷನ್ ಅಣ್ಣ?
ಸರ್, ಟೈರ್ ಎಲ್ಲ ಒಂದು 80% ಇದೆ ನಾಲ್ಕು.
80% ಇದಾವ?
80% ಇದೆ ಸರ್.
ಫೀಚರ್ಸ್ ಅಣ್ಣ ಗಾಡಿದು?
ಸರ್, ಶೋರೂಮ್ ಕಂಪ್ನಿ ಇದು, ಕಂಪ್ನಿದು ಸಿಸ್ಟಮ್ ಮತ್ತೆ ಸ್ಪೀಕರ್ ಎಲ್ಲ company system.
Power window, power steering ಎಲ್ಲ ಬರ್ತದೆ?
ಹಾಂ, ಎಲ್ಲ ಬರುತ್ತೆ sir, VDI.
Tours ಎಲ್ಲ ವಿಡಿಯೋ ಎಲ್ಲ ಇದು?
VDI, VDI sir.
VDI tours ಎಲ್ಲ ಗಾಡಿ.
ಹಾಂ ಹಾಂ ಸರ್, ಹೌದು.
ಹ್ಞೂ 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 ಡೆಂಟು ಸ್ಕ್ರಾಚಸ್ ಏನಿಲ್ಲ ಅಣ್ಣ?
ಸರ್, ಮುಂದೆಗಡೆ ಫ್ರಂಟ್ ಬಂಪರ್ ಒಂದು ಸ್ವಲ್ಪ ಲೈಟ್ ಸ್ಕ್ರಾಚಸ್ ಇದೆ, ಅದು ಬಿಟ್ಟರೆ ಡೆಂಟ್ ಎಲ್ಲ ಏನಿಲ್ಲ ಸರ್.
ಮೈನರ್ ಮೈನರ್ ಅಷ್ಟೇ?
ಅಷ್ಟೇ ಸರ್.
ಮೇಜರ್ ಏನಿಲ್ಲ?
ಇಲ್ಲ.
ಇಂಜಿನ್ ಕಂಡೀಷನ್ ಚೆನ್ನಾಗಿದೆ ಗಾಡಿದು?
ಹಾಂ, ಜೆನ್ಯೂನ್ ಆಗಿದೆ ಸರ್.
ಲೊಕೇಶನ್ ಸರ್ ಗಾಡಿ ಇರೋದು?
ಸರ್, ತುಮಕೂರು.
ತುಮಕೂರು?
ಹ್ಞೂ ಸರ್.
ಅದೇ ಲೋಕಲ್ ಏನಾ?
ಹ್ಞೂ ಸರ್, ಲೋಕಲೇ ತುಮಕೂರು.
ಎಷ್ಟು ಹೇಳ್ತೀರಾ ಗಾಡಿಗೆ ರೇಟು?
ಸರ್, ಇದು 4 ಲಕ್ಷ ಹೇಳ್ತಾ ಇದ್ದೀನಿ.
4 ಲಕ್ಷ ಹೇಳ್ತಿದ್ದೀರಾ?
ಮುಂದೆ ಎದುರುಗಡೆ ಬಂದರೆ ನೆಗೋಷಿಯಬಲ್ ಸರ್.
ಲೋನ್ ಆಪ್ಷನ್ ಆಯ್ತಾ ಗಾಡಿಗೆ?
ಲೋನ್ ಆಪ್ಷನ್ ಬೇಕಾದ್ರೆ ಕೊಡೋಣ ಸರ್.
ಲೋನ್ ಆಪ್ಷನ್ ಕೊಡ್ತೀರಾ?
ಹ್ಞೂ.
ಲೋನ್ ಎಲ್ಲಿವರೆಗೆ ಆಗ್ತದೆ ಗಾಡಿಗೆ?
ಸರ್, ಲೋನ್ ಇದು ಲೋನೇ ಒಂದು 3 ಲಕ್ಷದ ಮೇಲೆ ಆಗುತ್ತೆ ಸರ್.
3 ಲಕ್ಷ ಮೇಲೆ.
ಮಿನಿಮಮ್ 3 ಲಕ್ಷ ಆದ್ರೂ ಲೋನ್ ಆಗುತ್ತೆ.
ಹ್ಞೂ ಹ್ಞೂ ನೀವು 4 ಲಕ್ಷ ಹೇಳ್ತೀರಾ, ನೆಗೋಷಿಯಬಲ್ ಅಲ್ಲ?
ಹ್ಞೂ ಸರ್, ನೆಗೋಷಿಯಬಲ್.
1 ಲ್ಯಾಕ್ ನೆಗೋಷಿಯಬಲ್. ತುಮಕೂರಲ್ಲಿ ಲೊಕೇಶನ್ ಅಣ್ಣ?
ಹ್ಞೂ ಸರ್, ತುಮಕೂರು.
ಓಕೆ ಓಕೆ, ನಾವು ಅಪ್ಡೇಟ್ ಮಾಡ್ತೀವಿ ಗಾಡಿ.
ಹಾಂ ಸರ್.
ನಮ್ಮ ಕಡೆಯಿಂದ ಬಂದರೆ ನೆಗೋಷಿಯೇಟ್ ಮಾಡಿ ಗಾಡಿ ಕೊಡಿ ಅಣ್ಣ.
ಖಂಡಿತ ಖಂಡಿತ ಸರ್, ಮಾಡ್ಕೊಡ್ತೀನಿ.
Thank you ಅಣ್ಣ.
ಹ್ಞೂ.